ಆರ್ಯವೈಶ್ಯ ಮಂಡಳಿ ಶ್ರೀ ಪೇಟೆ ಆಂಜನೇಯ ಸ್ವಾಮಿ ದೇವಾಲಯ, ಶ್ರೀ ವಾಸವಿ ದೇವಾಲಯ, ಗಂಗಮ್ಮಗುಡಿ ರಸ್ತೆ, chickaballapura ಮತ್ತು ಭಾರತೀಯ ರೆಡ್ ಕ್ರಾಸ್ ಸೊಸೈಟಿ chickaballapura ಸಹಯೋಗದೊಂದಿಗೆ ವಿಶ್ವ ರಕ್ತದಾನಿಗಳ ದಿನಾಚರಣೆ ಅಂಗವಾಗಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಸೋಮವಾರ ಶ್ರೀ ವಾಸವಿ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದೆ.
నువ్వు కనపడుతుంది.
ರಕ್ತದಾನ ಶಿಬಿರ ಕಾರ್ಯಕ್ರಮದಲ್ಲಿ ಆರ್ಯವೈಶ್ಯ ಮಂಡಳಿ ಅಧ್ಯಕ್ಷರಾದ ಡಿಎಸ್ ನಂಜುಂಡರಾಮಯ್ಯ ಶೆಟ್ಟಿ, ಆರ್ಯವೈಶ್ಯ ಮಂಡಳಿ B N Suryanarayana Shetty, B V Ganesh, B A Badrinath, B R Badrinath, V R Lakshmiram, Rani Prabhakar, Sridhar ಮತ್ತಿತರರು ಇದ್ದಾರೆ.
ಲಕ್ಷ್ಮಿ.
ಅಲ್ಲೇ ಡೋನರ್ಸ್ ಇರ್ತಾರೆ ಅದಕ್ಕೆ.
ಯಾವ್ದು ಸ್ಮೈಲಿ?
ಎಷ್ಟಿದೆ?
chickaballapuraದಲ್ಲಿ ನಾವು ರಕ್ತದಾನ ಶಿಬಿರ ಮಾಡಬೇಕು ಅಂಥೇಳಿ ನಮ್ಮ ಅಧ್ಯಕ್ಷರನ್ನ, ಆರ್ಯವೈಶ್ಯ ಮಂಡಳಿ ಅಧ್ಯಕ್ಷರನ್ನ ಕೇಳಿದಾಗ ಇದಕ್ಕೆ ಉತ್ತಮವಾದಂಥ ಒಂದು ಸಹಕಾರ ಕೊಟ್ಟು, ಪ್ರಪ್ರಥಮವಾಗಿ ಐದು ವರ್ಷದ ಹಿಂದೆ ನಾವು ಈ ಕ್ಯಾಂಪ್ ಶುರು ಮಾಡಿದಾಗ ನೂರ ಎಪ್ಪತ್ತಾರು ಯೂನಿಟ್ ಕಲೆಕ್ಟ್ ಆಗಿತ್ತು. ಅಂದಿನಿಂದ ಇದು ಐದನೇ ವರ್ಷದ ಕ್ಯಾ ಕ್ಯಾಂಪ್ ನಡೀತಾ ಇದೆ. ಪ್ರತಿ ವರ್ಷ ಈ ಒಂದು ಮಾಡಬೇಕು ಅಂಥೇಳಿ ವಾಸವಿ ಜಯಂತಿ ಪ್ರಯುಕ್ತ ಈ ಒಂದು ರಕ್ತದಾನ ಶಿಬಿರ ನಡೆಸಬೇಕು ಅಂಥೇಳಿ ನಾವು ಎಲ್ಲ ಮಾತಾಡಿಕೊಂಡಾಗ ನಮ್ಮ ಅಧ್ಯಕ್ಷರು ಅದಕ್ಕೆ ಬಹಳ ಒತ್-, ಈ ಬಹಳ ಶ್ರದ್ಧೆಯಿಂದ ನಮಗೆಲ್ಲರಿಗೂ ಸಹಕಾರ ಕೊಟ್ಟು ಅವರ ಮುಂದಾಳತ್ವದಲ್ಲಿ ನಾವು ಈ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ದೇವಸ್ಥಾನ ನಿನ್ನೆ ಪುನರ್ನಿರ್ಮಾಣ ಆಗಿದ್ದಕ್ಕೋಸ್ಕರ ಮಧ್ಯದಲ್ಲಿ ಒಂದು ನಾಲ್ಕು ವರ್ಷ ಈ ರಕ್ತದಾನ ಶಿಬಿರ ನಿಂತಿತ್ತು. ಹಾಗಾಗಿ ಮತ್ತೆ ಇದನ್ನು ಪ್ರತಿ ವರ್ಷ ವಾಸವಿ ಜಯಂತಿಗಾಗಿ ಮತ್ತೆ ಮಾಡೋಣ ಅಂಥೇಳಿ ಎಲ್ಲರೂ ಸರ್ವಾನುಮತದಿಂದ ನಮ್ಮ ಮಂಡಳಿಯಲ್ಲಿ ತೀರ್ಮಾನ ಮಾಡಿ Red Cross Indian Red Cross ಸೊಸೈಟಿಯ ಸಹಯೋಗದೊಂದಿಗೆ ನಾವು ಈ ಒಂದು ಶಿಬಿರ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇನ್ನು ಮುಂದೆನೂ ನಾವು ಈ ಶಿಬಿರಗಳನ್ನ ನಡೆಸ್ಕೊಂಡು ಬರ್ತೀವಿ ಅಂತ ಹೇಳಿ ಎಲ್ಲರ ಪರವಾಗಿ ನಾನು ಈ ಒಂದು ಆಶ್ವಾಸನೆಯನ್ನು ಕೊಡ್ತಾ ಇದ್ದೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ಸೂರ್ಯನಾರಾಯಣ ಶೆಟ್ಟಿ ಅಂತ. ನಾನು ಇದುವರೆಗೂ ನೂರ ನಾಲ್ಕು ಬಾರಿ ರಕ್ತದಾನ ಮಾಡಿದ್ದೀನಿ. ನನ್ನ ಒಂದು ದೇಹನ ಮೆಡಿಕಲ್ ಕಾಲೇಜ್ಗೆ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ನಾನು ವಿಲ್ ಮಾಡಿ ಇಟ್ಟಿದ್ದೀನಿ. ಇಷ್ಟೆಲ್ಲ ಸಮಾಜ ಸೇವೆ ನಾವು ಮಾಡಬೇಕು ಅಂಥೇಳಿ ನನ್ನ ಉದ್ದೇಶ. ಈಗಿನ ಯುವಕರಲ್ಲಿ ಈ ಒಂದು ದಿಸೆಯಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಒಂದು ಕಿವಿ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.